ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ನಿಯಮಿತ ಅರಸೀಕೆರೆ ಇದು ಆರಂಭವಾಗಿ 62 ವರ್ಷಗಳನ್ನು ಪೂರೈಸಿದ್ದು, ಸಹಕಾರಿ ರಂಗದಲ್ಲಿ ಹಾಸನ ಜಿಲ್ಲೆಯಲ್ಲಿ ಅಗ್ರಮಾನ್ಯ ಬ್ಯಾಂಕ್ಗಳು ಒಂದಾಗಿದೆ. ನಮ್ಮ ಬ್ಯಾಂಕು 5267 ಜನ ಸದಸ್ಯರು, 9849 ಠೇವಣಿದಾರರು, 1744 ಜನ ಸಹಕಾರಿಗಳಿಗೆ ಸಾಲ ನೀಡಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ಯಶಸ್ವಿಯಾಗಿ 2024-25ನೇ ಸಾಲಿನ ಲೆಕ್ಕಪತ್ರಗಳನ್ನು ಮುಕ್ತಾಯ ಮಾಡಿದ್ದು, 340.60 ಕೋಟಿ ವ್ಯವಹಾರ ನಡೆಸಿದ್ದು, 59.74 ಕೋಟಿ ಠೇವಣಿ ಹೊಂದಿದ್ದು, 9.53 ಕೋಟಿ ಸ್ವಂತ ಬಂಡವಾಳ ಹೊಂದಿದ್ದು, 1.33 ಕೋಟಿ ಷೇರು ಹಣ ಹೊಂದಿದೆ. ಸದರಿ ವರ್ಷದಲ್ಲಿ ಬ್ಯಾಂಕು 6.50 ಕೋಟಿ ಲಾಭ ಗಳಿಸಿದ್ದು, ಠೇವಣಿ ಮೇಲೆ ಬಡ್ಡಿ ಸವಕಳಿ. ಸವಕಳಿ.
ಖರ್ಚುಗಳನ್ನು ಕಳೆದು 1.42 ಕೋಟಿ ನಿವ್ವಳ ಲಾಭ ಗಳಿಸಿದೆ. ಕಳೆದ ಸಾಲಿಗೆ 3.19ರಷ್ಟಿದ್ದ NPA ಪ್ರಮಾಣ ಈ ವರ್ಷ 2.70ಕ್ಕೆ ಇಳಿಕೆಯಾಗಿದೆ. ಕಳೆದ ಸಾಲಿಗೆ ಹೋಲಿಸಿದರೆ 1.57 ಕೋಟಿರಷ್ಟು ಠೇವಣಿ ಹೆಚ್ಚಾಗಿದ್ದು, 4.28 ಕೋಟಿ ಸಾಲ ನೀಡಿಕೆ ಹೆಚ್ಚಾಗಿದೆ. ಇಂತಹ ಸುಸಂದರ್ಭದಲ್ಲಿ ಬ್ಯಾಂಕು ಬೆಳ್ಳಿ ಹಬ್ಬ ಹಾಗೂ ಸುವರ್ಣ ಮಹೋತ್ಸವವನ್ನು ದಿನಾಂಕ 14/9/2025ನೇ ಭಾನುವಾರ ಶ್ರೀ ಸಿದ್ದರಾಮೇಶ್ವರ ಸಮುದಾಯ ಭವನ, ಅರಸೀಕೆರೆಯಲ್ಲಿ ನಡೆಸುತ್ತಿದ್ದೇವೆಂದು ತಿಳಿಸುತ್ತೇವೆ. ಇಷ್ಟು ಬೃಹದಾಕಾರವಾಗಿ ಬೆಳೆಯಲು ಸಹಕರಿಸಿದ ಎಲ್ಲ ಸಹಕಾರಿ ಬಂಧುಗಳಿಗೆ, ಠೇವಣಿದಾರರಿಗೆ, ಷೇರುದಾರರಿಗೆ, ಇಲಾಖಾ ಸಿಬ್ಬಂದಿಗಳಿಗೆ, ಲೆಕ್ಕ ಪರಿಶೋಧಕರಿಗೆ, ಕಂಪ್ಯೂಟರ್ ತಂತ್ರಾಂಶ ಒದಗಿಸಿರುವ ISPL ಸಿಬ್ಬಂದಿ, ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕುಗಳ ಮಹಾಮಂಡಳದ ಎಲ್ಲ ಪದಾಧಿಕಾರಿಗಳಿಗೂ, ಸೂಕ್ತ ಸಲಹೆ ಸಹಕಾರ ನೀಡಿದ RBI ಅಧಿಕಾರಿಗಳಿಗೂ, ನಿರ್ದೇಶಕ ಮಂಡಳಿಯವರಿಗೂ, ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪಿಗ್ಮಿ ಸಂಗ್ರಹಕಾರರಿಗೂ ಧನ್ಯವಾದಗಳನ್ನು ತಿಳಿಸಲು ಹರ್ಷಿಸುತ್ತೇವೆ.
ಅಷ್ಟೇ.
25ನೇ ವರ್ಷದ ಬೆಳ್ಳಿ ಹಬ್ಬ ಆವಾಗಲೇ ಆಚರಿಸ್ಬೇಕಾಯ್ತು ಮತ್ತು ಸುವರ್ಣ ಮಹೋತ್ಸವ ಅದನ್ನು 50ನೇ ವರ್ಷದ್ದು ಆಚರಿಸ್ಬೇಕಾಯ್ತು. ಲೇಟಾಗಿ 62ನೇ ವರ್ಷದ್ದು ಬೆಳ್ಳಿ ಮತ್ತು ಸುವರ್ಣ ಮಹೋತ್ಸವ ಒಟ್ಟಿಗೆ ಆಚರಿಸ್ತಾ ಇದ್ದೀವಿ. ಈ ಮಟ್ಟಕ್ಕೆ ಇಲ್ಲಿ ಅರಸೀಕೆರೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಬೆಳೆಯೋಕ್ಕೆ ಎಲ್ಲ ಹಿರಿಯರು ಎಲ್ಲ ಫೌಂಡೇಶನ್ ಸರ್ ಎಲ್ಲ ಭಾರಿ ಇದಾಗಿ ಇದು ಮಾಡಿದ್ದಾರೆ. ಅವರು ಮತ್ತು ಷೇರುದಾರರು, ಕಿಡ್ನಿ ಕಲೆಕ್ಟ್ರು, ಇದು ಎಲ್ಲ ಸಹಕಾರದಿಂದ ಇನ್ನೂ ನಡೀತಾ ಇದೆ. ಇನ್ನೂ ಹೆಚ್ಚಿಗೆ ಇದಾಗಿ ಇದು ಮಾಡಲಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಆಸೆ.
ನಮ್ಮ
ಎಲ್ಲ ಷೇರುದಾರರಿಗೂ ನಮಸ್ಕರಿಸುತ್ತಾ, ನಮ್ಮ ಅರಸೀಕೆರೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ 1963ರಲ್ಲಿ ನಮ್ಮ ತಾತರಾದ GS ವೀರಣ್ಣನವರು ಸ್ಥಾಪನೆ ಮಾಡಿದರು. ತುಂಬ 50 ರೂಪಾಯಿ ಪ್ರತಿಯೊಬ್ಬ ವ್ಯಕ್ತಿಗಳಿಂದ 50 ರೂಪಾಯಿಯನ್ನು ಶೇಕಡ ಇದು ಮಾಡಿ ಜೋಡಿ ಶೇರ್ ಹಾಕಿ ಮಾಡಿರೋಂಥ ಬ್ಯಾಂಕ್ ಇದು.
ಶೇರ್ ಬಂಡವಾಳ
ಈಗ ತುಂಬ ಬೆಳವಣಿಗೆಯಾಗಿ ಈಗ 1000 ರೂಪಾಯಿ ಶೇರ್ ತನಕ ನಡೆದಿದೆ. ಅದು ಅವರ ನಂತರ GV ಸಿದ್ದಣ್ಣನವರು, ಅವರ ಮಗ, ಅವರು ನಡೆಸ್ಕೊಂಡು ಹೋದರು. ಈ ಬಿಲ್ಡಿಂಗ್ ಎಲ್ಲ ಅವರೇ ಮಾಡಿ ಕಟ್ಟಿದ್ದು. ತದನಂತರ ಈಗ ನಾನು ಅವರ ತಮ್ಮನ ಮಗ ಸಾಗರ್ ಈಗ ನಿರ್ದೇಶಕನಾಗಿ ಆಯ್ಕೆಯಾಗಿ ಈ ಬ್ಯಾಂಕನ್ನು ಇನ್ನೂ ಸ್ವಲ್ಪ ಎತ್ತರದ ಮಟ್ಟಿಗೆ ತಗೊಂಡು ಹೋಗಬೇಕು ಅಂತ ನಿಮ್ಮೆಲ್ಲರಲ್ಲೂ ಆಶಿಸುತ್ತಾ, ಆಮೇಲೆ ಈಗ
ATM ಎಲ್ಲ ಮಾಡ್ತಾಯಿದ್ದೀವಿ ಅಂತ ಹೇಳು.
ATM ಮಾಡಬೇಕೀಗ ಅಂತ.
ATM ಅಲವಣೆ ಆಗಿದೆ, ATM card ಆಗಿದೆ, UPI payments ಆಗಿದೆ, RTGS ಎಲ್ಲ ನಮ್ಮ ಬ್ಯಾಂಕಲ್ಲೇ ನಡೆಯುತ್ತಿದೆ. ದಯವಿಟ್ಟು ಅನುಕೂಲವನ್ನು ಎಲ್ಲರೂ ಪಡೆದುಕೊಂಡು ಈ ಬ್ಯಾಂಕನ್ನು ಇನ್ನೂ ಉತ್ತಮ ಮಟ್ಟಿಗೆ ತಗೊಂಡೋಗಬೇಕಾಗಿ ವಿನಂತಿಸುತ್ತೇನೆ.
ಕರುಣ. ಹಾಂ.